Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನೇನು ವಿಶೇಷ ಆಯ್ತು ಅಂತ ಹೇಳಿ ನೋಡೋಣ. ಮತ್ತು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಸ್ಕಿಪ್ ಮಾಡಾರ್ದೆ ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅವಶ್ಯಕತೆ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಫ್ರೆಂಡ್ಸ್. ಬನ್ನಿ.
ಈಗ ನಾವೆಲ್ಲಿ ಬಂದೀವಿ ಅಂತಂದ್ರೆ ಕುಕ್ಕರ್ ರಿಪೇರಿ ಮಾಡಿಸ್ಕೊಳಕ ಕುಕ್ಕರ್ ಅಂಗಡಿಗೆ ಬಂದೀವಿ ರೀ. ಅದು ಭಾಳ ದಿನ ಆಗಿತ್ತು ರೀ ರಿಪೇರಿ ಮಾಡಿಸ್ಕೊಳ್ಳೋದೇ ಆಗಾಕತ್ತಿದ್ದಿಲ್ಲ ರೀ. ನೆನಪಲ್ಲೇ ತೊಗೊಬಂದೀವಿ ನೋಡಿರಿ. ಇಲ್ಲಿ ಈಗ ರಿಪೇರಿ ಮಾಡಿಸ್ಕೊಂಡು ಹೋಗ್ತೀವಿ ರೀ ಕುಕ್ಕರ್ ರೀ.
ನೋಡ್ರಿ, ನಾವು ಮಾರ್ಕೆಟ್ಗೆ ಹೋಗಿದ್ದೀವಿ. ಮಾರ್ಕೆಟ್ಲಿಂದ ಈಗ ಬಂದೀವ್ರಿ. ಏನೇನು ತೊಗೊಂಬಂದೀವಿ ಏನೇನಿಲ್ಲ ಅಂತ ನಿಮ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ಏನು ತೋರಿಸ್ತೀನಿ ರೀ, ಏನೇನು ತೊಗೊಂಬಂದೀವಿ ಅಂತ ಹೇಳಿ. ಬನ್ರಿ ಈಗ.
ಅದೇನು ಮಮ್ಮಿ?
ಇದು ಫಾಲೂದಾ ಮಾಡೋದ್ರಿ. ಇದು ಫಾಲೂದಾ ಫ್ಲೇವರ್. ಇದು ಒಂದು ಇದು ಪಿಸ್ತಾ ಇಲಾಚಿ.
ಪಿಸ್ತಾ ಇಲಾಚಿ ಫ್ಲೇವರ್.
ಇದು ಮುನ್ನಕ್ಕಿ ರೀ, ಮುನ್ನಕ್ಕಿ. ಇದು ಉಪ್ಪಿನಕಾಯಿ ತೊಗೊಂಬಂದೀನಿ ರೀ. ಎರಡು ಸರ್ತಿ ಹೋಗ್ತೀನಿ, ಅಷ್ಟು ನೆನಪೇ ಬರಾಕ್ತಿದ್ದಿಲ್ಲ. ಈ ಸರ್ತಿ ನೆನಪೇ ತೊಗೊಂಬಂದೀನಿ ರೀ. ಸ್ವೀಟ್ ಉಪ್ಪಿನಕಾಯಿ ಅಂದ್ರೆ ಭಾಳ ಇಷ್ಟ ರೀ.
ಹೌದು, ನಂಗೂ ಇಷ್ಟ ಮಮ್ಮಿ.
ಸ್ವೀಟ್ ಉಪ್ಪಿನಕಾಯಿ ತೊಗೊಂಬಂದೇವ್ರಿ. ನಾವು ಬಜಾರ್ಗೆ ಹೋಗ್ತಿದ್ದಿಲ್ರಿ. ಅದು ಎದಕ್ಕೆ ಹೋಗಿವಿ ಅಂತಂದ್ರೆ, ನಾವು ಮೊನ್ನೆ ಗ್ಯಾಸ್ ಹಾಕಿ ಬಂದೀವಲ್ರಿ ರಿಪೇರಿಗೆ ರೀ. ಗ್ಯಾಸ್ ಒಲಿ ರೀ, ಅದು 4-5 ದಿವಸ ಐತ್ರಿ. ಒಂದೇ ದಿವ್ಸ ನಾ ಕೊಡ್ತೀನಿ ಅಂದು ಇನ್ನೂ ಪತ್ತೆ ಇಲ್ಲ. ತಿರುಗಿ 8 ದಿವಸ ಆಗಾಕ ಬತ್ತು. ಇನ್ನ ಅವ್ರು ಇನ್ನ ಗುರುವಾರ ಅಂತ ಹೇಳಕತ್ತಾರ. ಅದ್ರ ಸಂಬಂಧ ಹೋದಿವ್ರಿ. ಮತ್ತು ಇದು ನೋಡ್ರಿ, ಇದು ಮನ್ಯಾಗ ಹೊಸ ಕುಕ್ಕರ್ ಐತ್ರಿ. ಮ್ಯಾಗಿನ ಬೆಕ್ಕ ಬೀಳಿಸಿ ಇದು ಐತಲ್ರಿ, ಇದು ಎರಡು ಹೊಡೆದು ಹೋಗಿದ್ವಿ, ಹಂಗೆ ಇಟ್ಬಿಟ್ಟಿದೆ. ಇದು ಒಂದು ಹಾಕೊಂಡ್ ಬಂದೆ ರೀ. ಮತ್ತು ವೈಸರ ಒಂದು ಎಲ್ಲಿ ಬಿದ್ದಿತ್ತೇನ್ರಿ ಇದಕ್ಕೆ 80 ರೂಪಾಯಿ ಅಂತ್ರಿ. ಮತ್ತು ಇದು ಎಲ್ಲ ಸೇರಿಸಿ 2,500 ರೂಪಾಯಿ ಹಾಕಾಕ್ರಿ. 2,500 ರೂಪಾಯಿ ಅಂತ ತೊಗೊಂಡ್ರಿ, ಹಾಕೊಂಬಂದ್ರಿ. ಅದು ನೋಡಿದೇನ್ರಿ, ಹಳಿ ಕುಕ್ಕರ್ನಾಗೆ ಅದು ಬಿಚ್ಚಾಕ್ ಬರಲ್ಲ, ಏನೂ ಬರಲ್ಲ. ಅದ್ರಾಗೆ ಅಡಿಗೆ ಮಾಡ್ತಿದ್ದೆ. ಇದೊಂದು ಹಾಕೊಂಬಂದೆ ರೀ.
ಇದು ಎಲ್ಲ ಐತಿಲ್ಲ ಸರಿ.
ಮತ್ತು ಅಮ್ಮಗೂ ಎರಡು ಪ್ಲಾಜೋ ತೊಗೊಂಬಂದೆ ರೀ.
ನಮ್ ತಂದಿಲ್ಲ ನೋಡ್ರಿ ನಮ್ಮ ಮಮ್ಮಿ ರೀ. ನಂಗೊಂದು ಮಮ್ಮಿ ಹಾಕಿವಿ.
ಇದೊಂದು ಕಲಂಗಡ ತಂದೀನ್ರಿ, ಕಲಂಗಡಿ.
ಅದ್ರ ಮ್ಯಾಗಿಂದ ಹಾರೈತಿ.
ಮ್ಯಾಗಿನ ಕೆಳಗೆ ಅಲ್ಲೇ ಬಿತ್ತು.
ಫ್ರೂಟ್ ಯಾವ ನಮೂನೆ ಫ್ರೂಟ್ ತಂದಿರಿ?
ನಿಂಬಿ ಕೊಡ್ತೀವಿ ಹೇಳ.
ಇದು ನೋಡ್ರಿ, ಇದು ಕರ್ಬೂಜ.
ಕರ್ಬೂಜ.
ನೋಡ್ರಿ ಫ್ರೆಂಡ್ಸ್, ಯಾರಿಗಾರ ತಲೆ ಹೊಡಿತಂದ್ರೆ ರಪ್ ಅಂತ ಹೊಡೆದ್ಬಿಡ್ರಿ. ನೋಡ್ರಿ, ಎಲ್ಲಿ ತಂದಿರಿ?
100 ರೂಪಾಯಿ ಐದು.
1 100 ರೂಪಾಯಿಕ ಇದಂತ. ಇದು ನೋಡ್ರಿ, ನಮ್ಮ ಮನೆಯವರಿಗೆ ಎಲ್ಲರಿಗೆ ಐದೈತಿ.
100 ರೂಪಾಯಿ ಕೈದು.
100 ರೂಪಾಯಿ ಐದು ಕೊಡಾಕತ್ತಿದ್ರಿ. ಅವರು ಏನ್ ಮಾಡಿದ್ರಿ, ಈಗ ಲಾಸ್ಟ್ ಇದ್ದು ಅವರೇ ಅಂದ್ರಿ 50 ರೂಪಾಯಿ ಕೊಟ್ಟು ಒಯ್ದ್ ಬಿಡ್ರಿ ಅಂತಂದ್ರು. ಮತ್ತೆ 50 ರೂಪಾಯಿ ಕೊಟ್ಟು ತಗೊಂಬಂದಿವಿ ನಾವು.
ಬರ್ರಿ ಬರ್ರಿ, ಏನೆಲ್ಲ ತಂದಿ ನೋಡ್ರಿ.
ಮಿಕ್ಸ್ ಪಾಪಡಿ.
ಇದ್ರಾಗ ಏನೈತಿ? ಬರೀ ಉಳ್ಳಾಗಡ್ಡಿ, ಕೊತ್ತಂಬರಿ ಅಷ್ಟೇ ಐತಿ. ಇದ್ರಾಗ ಏನೂ ಇಲ್ಲ. ಪುದೀನ ಐತಿ.
ಇಷ್ಟೆಲ್ಲ ತಂದಿ ನೋಡಿ ಫ್ರೆಂಡ್ಸ್.
ಯಾವ ಖುಷಿ ಖುಷಿ.
ಸೊ ನೋಡ್ರಿ ಫ್ರೆಂಡ್ಸ, ನಾನು ಈಗ ಏನು ಮಾಡತ್ತೀನಿ ಅಂದ್ರೆ ಫಾಲೂದಾ ಮಿಕ್ಸ್ ಡ್ರಿಂಕ್ ಮಾಡತ್ತೀನಿ ರೀ. ಇದು ಇಂಥ ಪ್ಯಾಕ್ ಬರ್ತೈತಿ. ಇದ್ರ ಪ್ರೈಸ್ ನೋಡ್ಬೇಕಂದ್ರೆ ರೀ 80 ರುಪೀಸ್ ರೀ. ನೋಡ್ರಿ, 80 ರುಪೀಸ್ ರೀ ಇದ್ರ ಪ್ರೈಸ್ ರೀ. ಆಮೇಲೆ ರೀ ಸೊ ನೋಡ್ರಿ ಫ್ರೆಂಡ್ಸ, ಇದು 200 ಗ್ರಾಮ್ ಬರ್ತದ್ರಿ. 80 ರೂಪಾಯಿ ರೀ ಇದ್ರದ್ದು ಪ್ರೈಸ್ ಇದು ರೀ. ಆಮೇಲೆ ರೀ ಇದು ಯಾವ ಫ್ಲೇವರ್ ಅಂದ್ರೆ ರೀ ಪಿಸ್ತಾ ಇಲೈಚಿ ಫ್ಲೇವರ್ ನೋಡ್ರಿ. ಈಗ ಬನ್ನಿ ಫ್ರೆಂಡ್ಸ, ಇದನ್ನು ಮಾಡೋಣ ರೀ. ಭಾಳ ಟೇಸ್ಟಿ ಐತ್ರಿ. ಈಗೊಮ್ಮೆ ನಾನು ಭಾಳ ದಿನ ಐತ್ರಿ ಇದು ತೊಗೊಂಡು ಬಂದಿಲ್ಲ ರೀ ನಾವು, ಅದಕ್ಕೆ ತೊಗೊಂಡು ಬಂದೀವ್ರಿ. ಈಗ ಬನ್ನಿ ಫ್ರೆಂಡ್ಸ, ಇದನ್ನು ಮಾಡೋಣ.
ಸೊ ಫ್ರೆಂಡ್ಸ್ ನೋಡಿರಿ, ನಾನು ಇಲ್ಲಿ ಈಗ ಹಾಲು ಇಟ್ಟೀನಿ ರೀ. ಚಾ ಏನೂ ಕುಡ್ದಿಲ್ಲ, ಯಾಕಂದ್ರೆ ನಾವು ಚಾನೇ ಕುಡಿಯಲ್ಲ ರೀ ರೋಜಾ ಬಿಟ್ಟ ಮೇಲೆ. ಇವಾಗ ಯಾಕೋ ಚಾ ಕುಡ್ದಂಗೆ ಆಗೈತೆ ಅಂಥೇಳಿ ಹಾಲು ಕಲಾಸ್ ಆಗಿತ್ತು ರೀ, ತರಿಸಿ ಇಟ್ಟೇನಿ ರೀ. ಈಗ ಇಲ್ಲಿ dalcha ಮಾಡಾಕತ್ತೀನಿ ರೀ ನಾನು. dalcha ಮಾಡೋಕೆ ಇಲ್ಲಿ ಕೆಂಪು ಬ್ಯಾಳೆ ಮತ್ತು ಚೆನ್ನಂಗಿ ಬ್ಯಾಳೆ ಮತ್ತು ಮುಂಗಿ ದಾಲ್ ಅಂತಾರೆ, ಇದು ಹೆಸ್ರು ಬ್ಯಾಳೆ ಅಂತಾರೆ. ಅದು ತೊಗೊಂಡಿನಿ dalcha ಮಾಡಕ್ಕೆ ರೀ. ಒಂದು 4 ಟಮಾಟಿ ಕಟ್ ಮಾಡ್ಕೊಂಡು ಇಟ್ಟೇನಿ ರೀ ಇಲ್ಲಿ.
ಎಲ್ಲ ಹಾಕ್ಬಿಟ್ಟು
ಮತ್ತು ಅದ್ರಾಗೆ ಹಾಕ್ಬೇಕು ಟಮಾಟಿ ರೀ. ನೋಡಿರಿ ನಮ್ಮ ಹೊಸ ಹೊಸ ಕುಕ್ಕರ ಅಂದ್ಕಿಂತ ಹೊಸದೇ ಕುಕ್ಕರ್ ಇದು. ಬೆಕ್ಕ ಮ್ಯಾಗಿನ ಬೀಳ್ಸೈತ್ರಿ ಅದು ಇದು, ಮತ್ತು ಅದ್ರ ಎರಡು ಮುರಿದು ಬಿಟ್ಟಿದ್ದು ರೀ. ಹಾಕೊಂಡು ಬರೋದೇ ಆಗಾಕತ್ತಿದ್ದಿಲ್ಲ ನನಗೂ, ಬೇಜಾರಾಗಿ ಹಾಗೆ ಬಿಟ್ಬಿಟ್ಟಿದ್ದೆ ರೀ. ಮತ್ತು ಅದು ಒಟ್ಟೆ ಅಡುಗೆ ಅದು ಮಾಡಿದ್ಮ್ಯಾಗ ಕುಕ್ಕರೇ ಬೀಚಾಕ ಬರಾಕತ್ತಿದ್ದಿಲ್ಲ ರೀ. ಹಾಗೆ ಅದ್ರ ಮೇಲೆ ಹಾಗೆ ಅಡುಗೆ ಮಾಡಾಕತ್ತಿದ್ದೆ ರೀ. ಇವತ್ತು ಮತ್ತು ನೆನಪಲ್ಲೇ ಒಯ್ದಿದ್ದೆ ರೀ ಇದು. ಈಗ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ ರೀ. ಮತ್ತು ಇದು ರೀ, ಇದು ಚುಕ್ಕ ಐತ್ರಿ, ಇದು ಒಂದು ಸೂಡು ತೊಗೊಂಡೀನಿ ರೀ.
ಸೊ ನೋಡ್ರಿ ಫ್ರೆಂಡ್ಸ, ಒಳಗೆ ಹಿಂಗೈತೆ ನೋಡ್ರಿ ಇದು ರೀ.
ಏನಾಯಿತು? ಅದು ಅಂಕ ಫ್ರಿಜ್ನಾಗ ಇಡು. ನಿನಗೆ ನನ್ನ ಕೈಲಿ ಹರಿತಾವ ಈಗ ಅದು. ಫ್ರಿಜ್ನಾಗ ತೆಗೆದಿಡು. ಓಡು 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 ಓಡು. ಏನು ಮಾಡಕತ್ತೀನಿ? ಇದು ಮಾಡಕತ್ತೀನಿ ಜ್ಯೂಸ ಮಾಡು. ಈಗ ನೋಡ್ರಿ, ನಾನು ಈ dalcha ಮಾಡೋಕೆ ಇದು ಹಾಕಿದ್ದೆ ಅಲ್ರಿ, ಕೆಂಪು ಬ್ಯಾಳೆ ಮತ್ತು ಚೆನ್ನಾಗಿ ಬ್ಯಾಳೆ. ಈಗ ಎಲ್ಲ ರೆಡಿ ಆಗಿತ್ತು ಅದು.
ಇದೆಲ್ಲ ಸ್ವಲ್ಪ ಸಣ್ಣ ಮಾಡ್ತೀನಿ ರೀ. ಈ ಥರ ಮಾಡಿದ್ರೆ ಸ್ವಲ್ಪ ಸಣ್ಣ ಆಗ್ತೈತ್ರಿ ಅದು. ಈ ಥರ ಸಣ್ಣ ಮಾಡ್ತೀನಿ ರೀ. ಲೇಟ್ ಐತ್ರಿ ಸ್ವಲ್ಪ, ಅನ್ನ ಮಾಡ್ಬೇಕ್ರಿ. ಶಕ್ಕಿ ರೀ ನಿಂದ್ರ ಕೊಡಾಕತ್ತಿಲ್ಲ ಅಷ್ಟು ಶಕ್ಕಿ ರೀ. ಅಡುಗೆ ಮನ್ಯಾಗ ಬಂದರೆ ಬೊಗಣ್ಯಾಗ ಹಾಕಿ ಕುದಿಸ್ತಾರಲ್ರಿ, ಆ ಥರ ಆಗಾಕತ್ತೈತ್ರಿ. ಸಣ್ಣ ಐತ್ರಿ. ಈಗ ಒಗ್ಗರಣೆ ಕೊಡೋಣ್ರಿ. ಇದ್ರಾಗ ಒಗ್ಗರಣೆ ಕೊಟ್ಬಿಡ್ತೇನೆ. ಸ್ವಲ್ಪ ಹುಣ್ಸಿನ ಹಾಕೀನಿ ರೀ ನೆನ್ಯಾಕ್ರಿ. ಇದರಲ್ಲಿ ಹಾಕಾಕ್ರಿ. ದಾಲ್ಚಾದಾಗ ಹಾಕಿದ್ರೆ ಚಲೋ ಆತೈತ್ರಿ. ಸ್ವಲ್ಪ ನೆನ್ಯಾಕ ಹಾಕೀನಿ ರೀ ಇಲ್ಲಿ. ಅದು ಎಣ್ಣೆ ಪಾತ್ರೆ ತೊಗೊಂಡ್ ಬಾ, ಇನ್ನೊಂದು ಐತೆ ನೋಡಲ್ಲಿ. ಇದ್ರಾಗ ಐತಿ ನೋಡಿ, ಕ್ಯಾರಿ ಬ್ಯಾಗ್ನಾಗ ಒಳಗೆ ಚೀಲದಾಗ ಐತಿ ನೋಡಿ, ತೊಗೊಂಡ್ ಬಾ. ಎಣ್ಣೆ ಖಲಾಸ್ ಆಗೈತ್ರಿ. ಅಲ್ಲಿ ಅಕ್ಕಿ ಚೀಲ ಐತಿ ಅಲ್ಲಿ ಕಾಣ್ಸಕತ್ತಿತ್ತು ಇಲ್ಲೋ ಗೊತ್ತಾಗಕತ್ತಿಲ್ಲ. ಈಗ ದಾಲ್ಚಾ ಮಾಡಕತ್ತೀನಿ ರೀ ನಾನು. ಚಕ್ಕೆ ರೀ, ಒಂದೆರಡು ಒಂದು ನಾಲ್ಕು ಲವಂಗ, ಒಂದು ಏಲಕ್ಕಿ ರೀ. ನೋಡ್ರಿ ಇಲ್ಲಿ ಪಲಾವ್ ಪತ್ತ ಮತ್ತು ಸ್ವಲ್ಪ ಆನಿಯನ್ ಇದೆಲ್ಲ ರೆಡಿ ಮಾಡ್ಕೊಂಡು ಇರ್ತೀನಿ ನೋಡ್ರಿ ಇಲ್ಲಿ ಅನ್ನ ಒಗ್ಗರಣೆ ಮಾಡೋಕೆ. ನೋಡ್ರಿ ಇಲ್ಲಿ ಈಗ ರೈಸ್ ಮಾಡಾಕತ್ತೀನಿ ರೀ ನಾನು. ಇಲ್ಲಿ ದಾಲ್ಚಾ ಮಾಡೀನಿ ರೀ, ದಾಲ್ಚಾ ಕುದೀತಾ ಇದೆ. ಇಲ್ಲಿ ರೈಸ್ ಮಾಡಾಕತ್ತೀನಿ ರೀ. ಇದ್ರಾಗ ಗರಂ ಮಸಾಲ ಮತ್ತು ಉಳ್ಳಾಗಡ್ಡಿ ಅಷ್ಟೇ ಹಾಕೀನಿ ರೀ, ಇನ್ನೂ ಏನೂ ಹಾಕಿಲ್ಲ ರೀ ಮಸಾಲೆ.
ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂತ, ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತಾರೆ, ಎರಡು ಅಂತಾರೆ. ಈಗ ಕೊಟ್ಟಿನಿ ಇಲ್ಲೇ ಮನ್ಯಾಗೆ. ಸ್ವಲ್ಪ ಅಷ್ಟು ಹಾಕೊಂಡು ಸ್ವಲ್ಪ ಇಲ್ಲಿ ಸ್ವಲ್ಪ ಚಿಕನ್ ಕಿಡಮ್ರಿ, ಚಿಕನ್ ಸುಕ್ಕ ಮಾಡೋಕೆ. ಈಗ ನೋಡಿರಿ, ನಾನು ಕೊತ್ತಂಬರಿ ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಪಲಾವ್ ಪತ್ತ ತೇಜ್ ಪತ್ತ ಹಾಕೀನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2 ಚರಿಗೆ ನೀರು ಹಾಕ್ಬಿಡಮ್ರಿ. ನೋಡ್ರಿ ಇಲ್ಲಿ
ಅದಕ್ಕೆ ಸರಿ ಇನ್ನೊಂದು ಸರಿಗೆ.
ಇನ್ನೊಂದು ಚರಿಗೆ, ಇನ್ನೊಂದು ಚರಿಗೆ,
ಇನ್ನೊಂದು ಸ್ವಲ್ಪ.
ಇನ್ನೊಂದು ಅರ್ಧ ಚರಿಗೆ ತಾನೆ, ಯಾಕಂದ್ರೆ ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕ್ತೀನಿ. ಅಜ್ಜಿಗೆ ಸ್ವಲ್ಪ ಕೊಡು ಮ್ಯಾಗ. ನೋಡಿರಿ ಇಲ್ಲಿ ನಾನು ಅರ್ಧ ಚರಿಗೆ ಹಾಕ್ಬಿಡ್ತೀನಿ ರೀ. ಯಾಕಂದ್ರೆ ಅರ್ಧ 2 2.5 ಗಿಲಾಸ್ ಅದಾವೆ ರೀ ಅಕ್ಕಿ, ಅದಕ್ಕೆ ರೀ.
ಇನ್ನೂ ಸ್ವಲ್ಪ ಬೇಕು.
ಬೇಡ, ಸಾಕಿಷ್ಟೆ. ಈಗ ನೀರು ಕುದಿ ಬರ್ನ ಅಕ್ಕಿ ತೊಳೆದು ಹಾಕ್ಬಿಡೋಣ. 3 ಸೀಟಿ ಆಗೋಣ. ಈಗ ನೋಡಿರಿ ಫ್ರೆಂಡ್ಸ, ನಮ್ಮ ಮನ್ಯಾಗ ಭಾಳ ದಿನಗಳ ನಂತರ ದಾಲ್ಚಾ ಮತ್ತು ರೈಸರ ದಿನ ಮಾಡ್ತೀವಿ ಬಿಡ್ರಿ. ಆದ್ರೆ ದಾಲ್ಚಾ ಕೂಡ ರೈಸ್ ಮತ್ತು ಚಿಕನ್ ತಿನ್ನೋದು ಅದು ಟೇಸ್ಟೇ ಬೇರೆ ನೋಡಿರಿ. ಇವತ್ತು ಅದು ಮಾಡೀವಿ ನೋಡಿರಿ. ಈಗ ಎಲ್ಲರೂ ಸೇರಿ ಊಟಕ್ಕೆ ಕೂತೀವ್ರಿ ಇಲ್ಲಿ
ತರಸ್ರಿ ನಮಗೊಂದು ಸ್ವಲ್ಪ.
ಕೂತು.
ಹಾಯ್ ಫ್ರೆಂಡ್ಸ್,
ಈಗ ಊಟ ಮಾಡೋಣ ಬರ್ರಿ. ಈಗ ನೋಡ್ರಿ, ಇವ್ರಿಗೆ ಹಾಕಿ ಕೊಟ್ಟೇನ್ರಿ, ಊಟ ಮಾಡಕ್ಕೆ ಕೂತಾರ್ರಿ ಇವರು.
ನೋಡ್ರಿ ಭಾಳ ಚಂದ ಕಾಂಬಿನೇಷನ್ ಆಗೈತ್ರಿ.
ತಿನ್ನು ತಿನ್ನು. ಇಲ್ಲಿ ಮೂಲ್ಯಾಗ ಅಮ್ಮ ಕೂತಾಳ್ರಿ, ಮನ್ಕೊಂಡಿದ್ರಡ್ರಿ, ಆಕಿ ಎದ್ದಾಳ್ರಿ.
ಮಮ್ಮಿ ನೀವೊಂದು ತುತ್ತು ತಿನ್ರಿ ಫ್ರೆಂಡ್ಸ್.
ಇವ ಕುತ್ತೆ ಬಿಟ್ಟಿರ್ತಾನ್ರಿ ಇಲ್ಲಿ ನೋಡ್ಕೋತ. ನೋಡ್ರಿ ಹೆಂಗ್ ನೋಡ್ತಾನ. ನಾನು ಇನ್ನೂ ಹಾಕೊಂಡಿಲ್ರಿ, ಹಾಕೋತೀನಿ. ಈಗ ಊಟ ಮಾಡ್ತೀನಿ ನಾನು ರೀ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಕ್ರಿ. ನೋಡಿ.